ನಮಸ್ಕಾರ, ನಾನು ಸಿ ಬಿ ರಂಗನಾಥ್. ಪ್ರೀತಿಯ ಮಕ್ಕಳೇ, ನೀತಿ ಕಥೆಯ ಸಂಖ್ಯೆ ಐನೂರ ಇಪ್ಪತ್ತೊಂಬತ್ತು. ಇವತ್ತಿನ ಕತೆ ಮಾಧವಿ. ನಮಗೆ ಕೆಲವು ಮಹಾನುಭಾವರು ತಮ್ಮ ಸುಖಕ್ಕಾಗಿ ಜನ್ಮನೇ ತಾಳಿರೋಲ್ಲ, ಇತರರ ಉಪಯೋಗಕ್ಕಾಗಿಯೇ ತಮ್ಮ ಬದುಕನ್ನು ಸವಿಸ್ಬಿಡ್ತಾರೆ. ಅಂಥವರಲ್ಲಿ ಮಾಧವಿ ಸಹಿತ ಒಬ್ಬಳು. ವಿಶ್ವಾಮಿತ್ರ ಮುನಿಗಳ ಆಶ್ರಮ, ದೊಡ್ಡ ಗುರುಕುಲ ಇದೆ. ತುಂಬ ಜನ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಗಾಲವ ಅಂಥೇಳಿ ಒಬ್ಬ ವಿದ್ಯಾರ್ಥಿ ವಿದ್ಯಾಭ್ಯಾಸ ಮಾಡ್ತಿದ್ದ. ಅವ್ರು ಕಂಡ್ರೆ, ಗಾಲವನ್ ಕಂಡ್ರೆ ವಿಶ್ವಾಮಿತ್ರರಿಗೂ ಬಹಳ ಅಚ್ಚುಮೆಚ್ಚು. ಅವನು ವಿದ್ಯೆ ಕಲ್ತಿ ಸಂಪೂರ್ಣ ಮುಗೀತು. ಆಗ ವಿಶ್ವಾಮಿತ್ರ ಮುನಿಗಳು ಹೇಳಿದರು, ಗಾಲವ, ಇಂದಿಗೆ ನಿನ್ನ ವಿದ್ಯಾಭ್ಯಾಸ ಮುಗೀತು, ಇನ್ನೀಗ ಆಶೀರ್ವಾದ ಮಾಡಿದ್ದೇನೆ, ಇನ್ನು ನಿನ್ನ ಊರಿಗೆ ಹೋಗಿ ಗೃಹಸ್ಥಾಶ್ರಮ ಸ್ವೀಕಾರ ಮಾಡಿ ನೀನು ಜನಹಿತ ಕೆಲಸವನ್ನು ಕೈಗೊಂಡು ನಿನ್ನ ವಿದ್ಯೆಯನ್ನು ಸದುಪಯೋಗ ಮಾಡ್ಕೋ ಅಂತ ಹೇಳಿದರು. ಆತ ಕೈ ಮುಕ್ಕೊಂಡು, ಗುರುಗಳೇ, ಎಷ್ಟು ಬೇಗ ಮುಗಿದೋಯ್ತು, ಈಗ ನಾನು ಹೋಗ್ತೇನೆ, ನಿಮ್ಮ ಆಶೀರ್ವಾದ ನನ್ನ ಜೊತೆಗೆ ಇರುತ್ತೆ, ಆದರೆ ಆದರೆ ಅಂದ. ಏನಾದರೆ ಹೇಳು. ಏನಿಲ್ಲ ಗುರುಗಳೇ, ಗುರುದಕ್ಷಿಣೆಯನ್ನು ಗುರುಗಳಿಗೆ ಅರ್ಪಿಸದೆ ವಿದ್ಯೆ ಸಿದ್ಧಿಸಲ್ಲ ಅಂತ ಹೇಳ್ತಾರೆ. ನಾನು ನಿಮಗೆ ಏನು ಗುರುದಕ್ಷಿಣೆ ಕೊಡಲಿ, ದಯವಿಟ್ಟು ನೀವು ಹೇಳಲೇಬೇಕು ಅಂತ ವಿಶ್ವಾಮಿತ್ರ ಯೋಚನೆ ಮಾಡಿದ. ಆಯ್ತಪ್ಪ, ನೀನು ಗುರುದಕ್ಷಿಣೆ ಕೊಡಬೇಕು ಅಂತ ಅಷ್ಟೇ ಇದ್ದ ಮೇಲೆ ಆಯ್ತು ನೋಡು, ನನಗೆ ಶ್ರೇಷ್ಠ ಜಾತಿಯ ಬಿಳಿ ಬಣ್ಣದ ಎಂಟು ನೂರು ಕುದುರೆಗಳನ್ನು ತಂದುಕೊಡು. ಆದರೆ ನೆನಪಿರಲಿ, ಕುದುರೆಗಳ ಬಣ್ಣ ಬಿಳಿ ಇದ್ರೂ ಸಹಿತ ಅದರ ಒಂದು ಕಿವಿ ಮಾತ್ರ ಕಪ್ಪು ಬಣ್ಣ ಇರಬೇಕು ಅಂತ ಕುದುರೆಗಳನ್ನು ತಂದುಕೊಡು. ಆಯ್ತು ಗುರುದೇವ, ಅಪ್ಪಣೆ ಅಂದ. ಸೀದಾ ಹೊರಟ ಆಶ್ರಮ ಬಿಟ್ಟು. ಯೋಚನೆ ಆಯಿತು, ನಾನು ಎಲ್ಲಿಂದ ಪಡೀಲಿ ಇಷ್ಟೊಂದು ಕುದುರೆ? ಬಿಳಿ ಕುದುರೆ ಯಾರನ್ನಾರು ಕೇಳಿ ತರಬೋದು, ಆದರೆ ಕಿವಿ ಏನಾಗಿರಬೇಕು? ಕಪ್ಪಿರಬೇಕು. ಸರಿ, ಏನು ಮಾಡೋದು ಏನು ಮಾಡೋದು ಅಂದಾಗ ಆತನಿಗೆ ವಿಷ್ಣುವಿನ ಅನುಗ್ರಹ ಇತ್ತು. ವಿಷ್ಣುವಿನ ವಾಹನ ಗರುಡ ಇವನಿಗೆ ಗೆಳೆಯ ಬೇರೆ. ಸರಿ, ಗರುಡನ್ನು ಪ್ರಾರ್ಥನೆ ಮಾಡ್ಕೊಂಡ್ಲೆ ಗರುಡ ಬಂದ. ಏನು ಗೆಳೆಯ ಅಂತ ಕೇಳಿದಾಗ ತನ್ನ ಸಮಸ್ಯೆ ಹೇಳ್ದ. ಯೋಚನೆ ಮಾಡಬೇಡ, ಕೂತ್ಕೊಂಡು ನನ್ನ ಮೇಲೆ ಅಂತ ಕೂಡ್ಸ್ಕೊಂಡು ಸಹಿ ಈತ ಹಾರ್ಕೊಂಡು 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 ಎಲ್ಲಿದೆ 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 ಅಂತ ಗೆಳೆಯರಿಬ್ಬರು ಬರ್ತಾ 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 ಎಲ್ಲಿ ಬಂದರು? ಪ್ರತಿಷ್ಠಾನಪುರಕ್ಕೆ ಬಂದರು. ಅಲ್ಲಿ ಆಳ್ತಾ ಇದ್ದಂಥ ದೊರೆ ಯಾರಪ್ಪ ಅಂದರೆ ಯಯಾತಿ ಮಹಾರಾಜ, ಮಹಾಪ್ರಸಿದ್ಧ ದೊರೆ, ಧರ್ಮಾತ್ಮ. ಸರಿ, ಅವನ ಆಸ್ಥಾನಕ್ಕೆ ಗರುಡ ಹೋಗು, ನಿನಗೆ ಅಲ್ಲಿ ಗೌರವ ಸಿಗತ್ತೆ, ನಿಂದೇನಿದು ಕೋರಿಕೆ ತಿಳ್ಕೊ ತಿಳಿಸು ಅಂಥೇಳಿ ಈತ ಬಂದು ಬಿಟ್ಟ.
ಗಾಲವ ಮುನಿ ಯಯಾತಿ ಮಹಾರಾಜಂತರ ಬಳಿ ಬಂದಾಗ ಅವನು ಅವನಿಗೆ ಭವ್ಯ ಸ್ವಾಗತ ಕೋರಿ, ಮುನಿಕುಮಾರ, ಏನು ಆಗಮಿಸಿದ್ದು, ನನ್ನಿಂದ ಏನು ಸೇವೆ ಆಗಬೇಕು ಅಂತೇಳಿ ವಿನಯದಿಂದ ಕೇಳಿದ. ಆಗ ನಾನು ವಿಶ್ವಾಮಿತ್ರ ಮುನಿಯ ಶಿಷ್ಯ, ಅವರಿಗೆ ಗುರುದಕ್ಷಿಣೆ ಕೊಡೋದಕ್ಕೆ ನನಗೆ ಎಂಟು ನೂರು ಶ್ರೇಷ್ಠ ಜಾತಿಯ ಬಿಳಿ ಕುದುರೆಗಳಿರಬೇಕು, ಆದರೆ ಕಿವಿ ಮಾತ್ರ ಅದರದ್ದು ಒಂದು ಕಿವಿ ಕಪ್ಪು ಬಣ್ಣದಿರಬೇಕು ಅಂಥದ್ದನ್ನು ದಯವಿಟ್ಟು ನಿಮ್ಮ ಹತ್ರ ಬೇಕಾದ ಸಂಪತ್ತಿದೆ, ಅದನ್ನು ಕೊಟ್ಟರೆ ನಾನು ಗುರುಗಳ ಅರ್ಪಿಸಿ ಕೃತಾರ್ಥನಾಗ್ತೀನಿ ಅಂತ ಹೇಳಿ ಕೇಳ್ಕೊಂಡ. ಮುನಿಕುಮಾರ, ಗುರುದಕ್ಷಿಣೆಗೆ ರಾಜರಾದವರು ಸಹಾಯ ಮಾಡಬೇಕಾಗಿದ್ದು ನಮ್ಮ ಧರ್ಮ, ಇದು ಪುಣ್ಯ ಕಾರ್ಯ, ಇದರಲ್ಲಿ ನಮಗೂ ಪುಣ್ಯ ಬರುತ್ತೆ. ಆದರೆ ಅಂದಾಗ ಹೆದರಿಕೆ ಆಗಿಬಿಡ್ತೀವಿ, ಮಹಾರಾಜ ಏನಾದರೆ ಆದರೆ ಅಂತ. ಏನಿಲ್ಲ, ನನ್ನ ವಶದಲ್ಲಿ ನನ್ನ ರಾಜ್ಯದಲ್ಲಿ ನೀನು ಹೇಳಿದಂತಹ ಕುದುರೆಗಳಿಲ್ಲ ಅಂದ ಕೂಡಲೇ ಅವನಿಗೆ ಬಹಳ ನಿರಾಶೆಯಾಗಿ ಮುಖ ಬಾಡ್ ಹೋಗಿಬಿಡ್ತು. ಹೆದರಬೇಡ, ನೀನು ಈ ರೀತಿ ಕುದುರೆಯನ್ನು ಪಡೆದು ವರದ ನೀನು ಗುರುದಕ್ಷಿಣೆಯನ್ನು ಸಲ್ಲಿಸಲಿಕ್ಕೆ ನಾನು ಒಂದು ಸಹಾಯ ಮಾಡಬಲ್ಲೆ. ನೋಡು, ನನ್ನ ಮಗಳು ಮಾಧವಿ ಇದ್ದಾಳೆ, ಮಹಾರೂಪವಂತೆ ಗುಣವಂತೆ, ದೇವತೆಗಳಿಗೂ ಅವಳಿಗೊಂದು ವರ ಕೊಟ್ಟಿದ್ದಾರೆ. ಅವಳು ಯಾರನ್ನ ಮದುವೆಯಾಗಿ ಸಂತಾನವನ್ನು ಪಡೆದು ಸಹಿತ ಮತ್ತೆ ಮತ್ತೆ ಅವಳು ಕನ್ಯೆಯಾಗಿ ಉಳಿದಿರ್ತಾಳೆ ಅಂತ ಹೇಳಿ ಅವಳ ಹುಟ್ಟಿರದೆ ಒಂದು ರೀತಿ ಲೋಕ ಕಲ್ಯಾಣಕ್ಕೆ, ಪರೋಪಕಾರಕ್ಕೆ ನಾನು ನೀನು ನಿನ್ನ ಜೊತೆಗೆ ಅವಳನ್ನು ಕಳಿಸ್ಕೊಡ್ತೇನೆ. ನೀನು ಅವಳನ್ನು ಕರ್ಕೊಂಡು ಹೋಗಿ ಯಾವ ರಾಜರ್ತ ಈ ಥರ ಕುದುರೆಗಳಿರುತ್ತೋ ಅವರಿಗೆ ಅವಳನ್ನು ಒಪ್ಪಿಸಿ ಅಥವಾ ಮದುವೆ ಮಾಡಿಕೊಟ್ಬಿಡು, ನೀನು ಕುದುರೆಗಳನ್ನು ಪಡ್ಕೋ, ಒಳ್ಳೆಯ ಸಂಬಂಧ ಅವಳಿಗೂ ಸಿಗುತ್ತೆ, ಕುದುರೆ ಸಿಗುತ್ತೆ, ನಿನ್ನ ಗುರುದಕ್ಷಿಣೆ ನೀನು ಅರ್ಪಿಸ್ಕೋ ಅಂತ. ಆಯಿತು ಮಹಾರಾಜ, ಹಾಗೆ ಮಾಡ್ತೀವಿ ಒಪ್ಕೊಂಡ. ಗುಣವಂತೆ ರೂಪವಂತೆ ರಾಜಕುಮಾರಿ ಗಾಲವ ಮುನಿ ಜೊತೆಗೆ ಹೊರಟು. ಸೀದಾ ಎಲ್ಲಿ ಎಲ್ಲಿ ಅಂತ ಹೊರಟು ಹೊರಟು ಆತ ಎಲ್ಲಿಗೆ ಬಂದ ಅಂದರೆ ಇಕ್ಷ್ವಾಕು ವಂಶದ ಮಹಾರಾಜ ಹರ್ಯಶ್ವ ಆಳ್ತಾ ಇದ್ದ ರಾಜ್ಯಕ್ಕೆ ಬಂದ. ರಾ ಹರ್ಯಶ್ವನ ಆಸ್ವಾನದಲ್ಲಿ ಆಸ್ಥಾನದಲ್ಲಿ ಈತನಿಗೆ ಸ್ವಾಗತ ಸಿಕ್ತು. ಆಗ ನಮ್ಮ ಗಾಲವ ಮುನಿಕುಮಾರ ಹೇಳ್ದ, ಹೀಗೀಗೆ ನನ್ನ ಗುರುದಕ್ಷಿಣೆಗೆ ನನಗೆ ಹೀಗೆ ಬಿಳಿ ಕುದುರೆ, ಆದರೆ ಕಿವಿ ಮಾತ್ರ ಒಂದು ಕಪ್ಪು ಬಣ್ಣದಲ್ಲಿರಬೇಕು ಅಂತ ಎಂಟು ನೂರು ಕುದುರೆಗಳನ್ನು ಬೇಕು, ದಯವಿಟ್ಟು ಕೊಟ್ಟು ನನಗೆ ಉಪಕಾರ ಮಾಡಿ. ನನ್ನ ಜೊತೆ ಬಂದಿರೋ ರಾಜಕುಮಾರಿ ಯಯಾತಿ ಮಹಾರಾಜರ ಮಗಳು, ನಿಮಗೂ ಸಹಿತ ಶ್ರೇಷ್ಠವಾದ ಗಂಡು ಸಂತಾನ ಇಲ್ಲ ಅಂತ ಗೊತ್ತಾಯಿತು, ನೀವು ಇವಳನ್ನು ವಿವಾಹವಾಗ್ಬಿಡಿ, ನಿಮಗೂ ಸಹ ಗಂಡು ಸಂತಾನ ಸಿಗತ್ತೆ, ಹಾಗಾಗಿ ನನಗೂ ಸಹಾಯ ಆಗತ್ತೆ, ನಿಮಗೂ ನಿಮಗೆ ಉಪಯೋಗ ಆಗತ್ತೆ, ಹೀಗೆ ಮಾಡಿ ಅಂದ ಕೂಡಲೇ ಈ ಕರಾರು ನಮ್ಮ ಹರ್ಯಶ್ವ ಮಹಾರಾಜನಿಗೆ ಇಷ್ಟ ಆಗಿಬಿಡ್ತು. ಆಯಿತು ಅಂಥೇಳಿ ಅವಳನ್ನು ಮದುವೆ ಆಗಿಬಿಟ್ಟ ಮಾಧವಿ ಜೊತೆಗೆ ಸಂಸಾರ ನಡೀತು. ಅವಳು ಗರ್ಭಿಣಿಯಾದ್ಲು, ಒಂದು ಸುಂದರವಾದ ಗಂಡು ಮಗುವಿಗೆ ಜನ್ಮ ಕೊಟ್ಟಳು.
ಆ ಮಗುವಿಗೆ ಈತ ಸುಮಮನ ಅಂತ ಹೇಳಿ ಹೆಸರಿಟ್ರು. ಆಗ ಮಗುವಾಯಿತು, ಹೆಸರಿಟ್ಟಾಯ್ತು, ನಾಮಕರಣ ಆಯಿತು. ಆದರೆ ನಮ್ಮ ಹರ್ಯಶ್ವ ಮಹಾರಾಜನ ಹತ್ರ ಕೇವಲ ಇನ್ನೂರು ಕುದುರೆಗಳು ಮಾತ್ರ ಇತ್ತು. ಯಾವ ಥರದ್ದು? ಬಿಳಿ ಕುದುರೆ, ಕಿವಿ ಮಾತ್ರ ಒಂದು ಕಪ್ಪು ಬಣ್ಣದ್ದು. ಅದಕ್ಕೆ ಆತ ಗಾಲವ ಮುನಿಕುಮಾರನ್ ಕರೆದು, ನೋಡಪ್ಪ, ನನ್ನ ಹತ್ರ ಇರೋದು ಇಷ್ಟೇ, ನಾನು ಪೂರ್ತಿಯಾಗಿ ಇವಳನ್ನು ಇಟ್ಟುಕೊಂಡ್ರೆ ನಿನಗೆ ತೊಂದರೆ ಆಗುತ್ತೆ, ನೀನು ಈ ರಾಜಕುಮಾರಿಯನ್ನು ಕರ್ಕೊಂಡು ಹೋಗು, ಇನ್ನೂರು ಕುದುರೆ ತಗೊಂಡು ಹೋಗು ಅಂದು ಬಿಟ್ಟ. ಅವನಿಗೆ ನಿರಾಶೆ ಆಯಿತು. ಆಯಿತು, ಇನ್ನೂರು ಸಿಕ್ಕಿದೆ, ನೋಡೋಣ ಮುಂದೆ ಅಂಥೇಳಿ ರಾಜಕುಮಾರಿಯನ್ನು ಕರ್ಕೊಂಡು ಮುಂದಕ್ಕೆ ಹುಡುಕ್ತಾ ಹುಡುಕ್ತಾ ಬಂದಾಗ ಅವನಿಗೆ ಕಂಡಿದ್ದು ಕಾಶಿ ದೇಶ. ಕಾಶಿ ದೇಶದಲ್ಲಿ ದಿವೋದಾಸ ಅನ್ನೋ ರಾಜ ಆಳ್ತಾ ಇದ್ದ. ಅಲ್ಲಿ ಕುದುರೆ ಇದೆ ಅಂತ ಯಾರೋ ಹೇಳಿದರು. ಸೀದಾ ರಾಜಾಸ್ಥಾನ ಕರ್ಕೊಂಡು ಹೋಗಿ ತಂದೆಲ್ಲ ಮನವಿ ಮಾಡಿಕೊಂಡ. ರಾಜ ಇವನ ಕರಾರಿಗೆ ಒಪ್ಕೊಂಡ. ಮಾಧವಿ ಜೊತೆ ಮದುವೆ ಆದ. ಒಂದು ವರ್ಷ ಸಂಸಾರನೂ ಮಾಡ್ದ. ಆದರೆ ಇವನ ಹತ್ರ ಇದ್ದಿದ್ದು ಕೇವಲ ಇನ್ನೂರು ಕುದುರೆ ಆ ಜಾತಿ. ಇವನಿಗೆ ಈ ಪ್ರತದರ್ಶನ ಅಂಥೇಳಿ ಒಬ್ಬ ಮಗ ಆದ. ಆತ ಇನ್ನೂರು ಕುದುರೆಗಳ ಜೊತೆಗೆ ರಾಜಕುಮಾರಿಯನ್ನ ಮಾಧವಿಯನ್ನ ಯಾರ ಜೊತೆಗೆ? ನಮ್ಮ ಗಾಲವ ಮುನಿಕುಮಾರನ ಜೊತೆಗೆ ಕಳಿಸ್ಕೊಟ್ಟ. ಎಷ್ಟು ಕಡೆ ಅಳೀಲಿ, ಈ ಹುಡುಗಿಯನ್ನು ಎಷ್ಟು ಬಳಸಲಿ ಬಳಸಲಿ, ಇವಳಿಗೇನೋ ವರ ಇದೆ, ಎಷ್ಟು ಜೊತೆ ಮದುವೆಯಾಗಿ ಅವಳು ಸಂತಾನ ಪಡೆದು ಸಹಿತ ಕನ್ಯಾಗಿ ಉಳಿತಾಳೆ ಅಂಥೇಳಿ ಏನಪ್ಪ ದೇವರು ಏನು ಮಾಡಲಿ ಅಂತ ಮುಂದಕ್ಕೆ ಮುಂದಕ್ಕೆ ಹೊರಟ. ಆದರೆ ಈಗ ಬಂದಿದ್ದು ಎಲ್ಲಿ ಅಂದರೆ ಭೋಜ ದೇಶಕ್ಕೆ ಬಂದ. ಅಲ್ಲಿ ಆಳ್ತಾ ಇದ್ದಂಥ ರಾಜ ಉಶನೀರ, ಮಹಾಪ್ರಖ್ಯಾತ ದೊರೆ. ಅವನತ್ರ ಹೋಗಿ ತನ್ನ ಕಷ್ಟವನ್ನು ಹೇಳ್ಕೊಂಡ. ಯೋಚನೆ ಮಾಡಬೇಡ, ನನ್ನ ಕೈಲಿ ಸಹಾಯ ಮಾಡ್ತೀನಿ ಅಂಥೇಳಿ ಮಾಧವಿಯನ್ನು ಈತನು ಪರಿಗ್ರಹಿಸಿದ. ಒಂದು ವರ್ಷ ಸಂಸಾರ ಮಾಡ್ದ. ಶಿಬಿ ಅಂಥೇಳಿ ಮುಂದೆ ಇತಿಹಾಸದಲ್ಲಿ ತುಂಬ ಪ್ರಸಿದ್ಧನಾದಂಥ ರಾಜನಾಗುವನು ಅಂತ ಸಂತಾನವನ್ನು ಮಾಧವಿಯಿಂದ ಪಡ್ಕೊಂಡ. ಆದರೆ ನಮ್ಮ ಉಶನೀರ ಮಹಾರಾಜನ ಹತ್ರ ಸಹಿತ ಇದ್ದಿದ್ದು ಕೇವಲ ಇನ್ನೂರು ಕುದುರೆಗಳು. ಆತ ಇನ್ನೂರು ಕುದುರೆಗಳನ್ನು ಜೊತೆಗೆ ರಾಜಕುಮಾರಿ ಮಾಧವಿಯನ್ನು ಗಾಲವ ಮುನಿಕುಮಾರನಿಗೆ ಅರ್ಪಿಸ್ಬಿಟ್ಟ. ಈತ ಆರುನೂರು ಆಯ್ತು, ಇನ್ನು ಇನ್ನೂರಕ್ಕೆ ಎಲ್ಲಿ ಹೋಗಲಿ ಎಲ್ಲಿ ಹೋಗಲಿ ಅಂತ ಒದ್ದಾಡ್ದ. ಸಾಕಷ್ಟು ಸಮಯ ಆಗಿದೆ, ಹಲವು ವರ್ಷಗಳಾಗ್ಬಿಟ್ಟಿದೆ, ಎಲ್ಲೂ ಕುದುರೆಗಳಿಲ್ಲ ಅನ್ನಿಸ್ತಾ ಇದೆ. ಆರುನೂರು ಕುದುರೆ ಆಗಿದೆ. ಈಗ ನಾನು ಗುರುಗಳ ಹತ್ರ ಹೋಗಿ ಮನವಿ ಮಾಡ್ಕೊಳ್ಳೋದು ಒಳ್ಳೆಯದು ಅಂಥೇಳಿ ಆರುನೂರು ಕುದುರೆಗಳನ್ನು ತಗೊಂಡು ರಾಜಕುಮಾರಿ ಮಾಧವಿಯನ್ನು ಕರ್ಕೊಂಡು ತಮ್ಮ ಗುರುಗಳು ವಿಶ್ವಾಮಿತ್ರರ ಬಳಿ ಬಂದ. ಗುರುದೇವ, ಹೀಗೀಗಾಗಿದೆ, ನೀವು ಬಯಸಿದಂಥ ಗುರುದಕ್ಷಿಣೆಗೆ ಆರುನೂರು ಕುದುರೆಗಳು ಮಾತ್ರ ಸಿಕ್ಕಿದೆ, ಇನ್ನೆಲ್ಲೂ ಸಿಗಲಿಲ್ಲ ನೋಡಿ. ಈಗ ದಯವಿಟ್ಟು ತಾವು ರಾಜಕುಮಾರಿ ಮಾಧವಿಯನ್ನು ಪರಿಗ್ರಹಿಸಿ ನೀವು ಅವಳ ಜೊತೆ ಸಂಸಾರ ಮಾಡಿ ಶ್ರೇಷ್ಠವಾದ ಪುರುಷ ಸಂತಾನವನ್ನು ಪಡ್ಕೊಳ್ಳಿ, ಅಲ್ಲಿಗೆ ನನ್ನ ಗುರುದಕ್ಷಿಣೆಯು ಸಲ್ಲಿಸ್ದಂಗೆ ಆಗತ್ತೆ ಅಂದಾಗ ವಿಶ್ವಾಮಿತ್ರ ಮುನಿ ಒಪ್ಕೊಂಡು ಬಿಟ್ರು. ವಿಶ್ವಾಮಿತ್ರ ಮುನಿ ಜೊತೆಗೆ ಸಂಸಾರ ಮಾಡಿ ಒಂದು ಗಂಡು ಮಗುವಿನ ಕೊಟ್ಟಲು ಮಾಧವಿ. ಆ ಮಗುವಿನ ಹೆಸರೇ ಅಷ್ಟಕ ಅಂತ.
ಅಲ್ಲಿ ಇಲ್ಲಿಗೆ ಇವನು ಗುರುದಕ್ಷಿಣೆ ತಲುಪ್ದಂಗಾಯಿತು, ಮಾಧವಿ ತನ್ನ ಕೆಲಸನೂ ಆಯಿತು. ಇವನ ಜೊತೆಗೆ ಮತ್ತೆ ಇಟ್ಕೊಳ್ಳಿಲ್ಲ ವಿಶ್ವಾಮಿತ್ರ ಮುನಿ. ಒಂದು ವರ್ಷ ಅಷ್ಟೇ ಸಂತಾನ ಆಗಿದೆ ಅಂಥೇಳಿ ಯಯಾತಿ ಮಹಾರಾಜನನ್ನು ಕರೆದು ಗೌರವದಿಂದ, ಅಪ್ಪ ನಿನ್ನ ಮಗಳು ಒಂದು ರೀತಿಯಲ್ಲಿ ಕರ್ಪೂರ ಇದ್ದ ಹಾಗೆ ತಾನು ಉರಿದ್ರು ಸಹಿತ ಜಗತ್ತಿಗೆ ಬೆಳಕು ಕೊಡೋ ಹಾಗೆ ಮಾಡಿದ್ದಾಳೆ, ಇದು ಲೋಕ ಕಲ್ಯಾಣಕ್ಕಾಗಿದೆ, ನಿನ್ನ ಮಗಳು ಪರಿಶುದ್ಧಳಾಗಿ ಕರ್ಕೊಂಡು ಹೋಗು ಅಂದಾಗ ಗೌರವದಿಂದ ಯಯಾತಿ ಮಹಾರಾಜ ಮಗಳು ಮಾಧವಿಯನ್ನು ಕರ್ಕೊಂಡು ಬಂದ. ಮದುವೆ ಮಾಡಬೇಕು. ಆದರೆ ಆಗಲೇ ನಾಲ್ಕು ಜನ ಜೊತೆ ಸಂಸಾರ ಮಾಡಿ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದಾಳೆ. ದೇವತೆಗಳ ವರದಿಂದ ಅವಳು ಕನ್ಯೆಯಾಗಿ ಉಳಿದಿದ್ಲು. ಅದರಿಂದ ಅವಳು ಸ್ವಯಂವರವನ್ನು ಏರ್ಪಾಟು ಮಾಡಿಬಿಟ್ಟ. ಮಾಧವಿ ಬೇಡ ಅಂದರೂ ಕೇಳಲಿಲ್ಲ, ನನ್ನ ಜವಾಬ್ದಾರಿ ಮಗಳೇ ಅಂಥೇಳಿ. ಸ್ವಯಂವರದಲ್ಲಿ ಎಂತೆಂಥ ರಾಜರೆಲ್ಲ ಬಂದಿದ್ದರು. ಯಾಕೆ? ಮಾಧವಿ ಗುಣವಂತೆ, ರೂಪವಂತೆ, ನಾಲ್ಕು ಜನ ಜೊತೆಗೆ ಸಂಸಾರ ಮಾಡಿದ್ರು ದೇವತೆಗಳ ವರದಿಂದ ಕನ್ಯೆಯಾಗಿದ್ದಾಳೆ ಅನ್ನೋದು ಗೊತ್ತಿತ್ತಲ್ಲ. ಹಾಗಾಗಿ ಈ ಯಯಾತಿ ಮಹಾರಾಜ ಆ ಸ್ವಯಂವರದಲ್ಲಿ ಕೂತಂಥ ಎಲ್ಲ ರಾಜರುಗಳನ್ನು ಪರಿಚಯ ಮಾಡ್ತಿದ್ರು ಸಹಿತ ನಮ್ಮ ಮಾಧವಿ ಯಾವುದೇ ರಾಜನನ್ನು ಮದುವೆ ಆಗಲಿಕ್ಕೆ ಒಪ್ಪದೆ ನಿರಾಕರಿಸ್ಬಿಟ್ಲು. ಕೊನೆಗೆ ಏನಮ್ಮ ನೀನು ತೀರ್ಮಾನ ಅಂದಾಗಪ್ಪ, ನನಗೆ ಈ ಸಂಸಾರ ಮಕ್ಕಳು ಎಲ್ಲ ಸಾಕಾಗಿದೆ, ವೈರಾಗ್ಯ ಬಂದಿದೆ, ನಾನು ನಂದು ಅಂತೇನೂ ಇಲ್ಲ, ಕಾಡು ಕರೀತಾ ಇದೆ, ನಾನು ಕಾಡಿಗೆ ಹೋಗಿ ತಪಸ್ಸು ಮಾಡಿ ನನ್ನ ಆಯುಸ್ಸನ್ನು ಕಳೀತೀನಿ ಅಂಥೇಳಿ ಅಪ್ಪನ ಅನುಮತಿ ತಗೊಂಡು ಸೀದಾ ಕಾಡಿಗೆ ಬಂದುಬಿಟ್ಲು. ಘೋರ ತಪಸ್ಸನ್ನು ಮಾಡಿ ಆಕೆ ದೇಹತ್ಯಾಗ ಮಾಡಿದ್ಲು. ನೋಡಿ ಮಕ್ಕಳೇ, ನಾವು ಎಷ್ಟೆಷ್ಟೋ ಪುಣ್ಯಾತ್ಮರ ಕಥೆಗಳನ್ನು ನೋಡ್ತೀವಿ. ತನ್ನಗಾಗಿ ಸ್ವಂತಕ್ಕೇನೂ ಇಲ್ಲ, ಯಾರೋ ಬಂದರು ತಂದೆ ಕಳಿಸ್ಕೊಟ್ಟ, ತಂದೆ ಮಾತಿಗೆ ತಲುಬ ತಲೆಬಾಗಿದ್ಲು. ಗಾಲವ ಮುನಿಯ ಗುರುದಕ್ಷಿಣೆಗೋಸ್ಕರ ನಾಲ್ಕು ಜನ ರಾಜರುಗಳು ಸಂಸಾರ ಮಾಡಿ ಅವರಿಗೆಲ್ಲ ಗಂಡು ಸಂತಾನವನ್ನು ಕೊಟ್ಟು ಅವ್ರ ವಂಶ ಬೆಳೀಲಿಕ್ಕೆ ಕಾರಣರಾದ್ಲು. ಅದಕ್ಕೆ ಕರ್ಪೂರದ ಹಾಗೆ ಬೆಳಗಿ ತನ್ನದಾಗೇನು ಉಳಿಸ್ಕೊಳ್ಳಿಲ್ಲ, ತಾನು ಎಲ್ಲವೂ ಸಹಿತ ಜನರಿಗಾಗಿ ಪರೋಪಕಾರಕ್ಕಾಗಿ ಬದುಕಿದಂಥವಳು. ಇಂತಹ ಆದರ್ಶ ವ್ಯಕ್ತಿಗಳನ್ನು ನಾವು ಗೌರವಿಸ್ಬೇಕಲ್ವ? ನಮಸ್ಕಾರ.